ಧಾರವಾಡ ಜಿಲ್ಲೆಯ ಹಲವು ಹಳ್ಳಿಗಳಲ್ಲಿ ನೀರಿನ ಸಮಸ್ಯೆ ಶುರುವಾಗಿದೆ. ಮಲಪ್ರಭಾ ಹಾಗೂ ಕಾಳಿ ನದಿಯಲ್ಲಿ ನೀರಿನ ಕೊರತೆ ಇದೆ. ಹಾಗಾಗಿ ಧಾರವಾಡ ಜಿಲ್ಲೆಯ ಹಲವು ಹಳ್ಳಿಗಳಲ್ಲಿ ನೀರಿನ ಸಮಸ್ಯೆ ಶುರುವಾಗಿರುವಂಥದ್ದು. ಬೋರ್ವೆಲ್ ಅಲವ ಅವಲಂಬಿಸಿರುವಂತಹ ಪ್ರದೇಶಗಳಲ್ಲೂ ಕೂಡ ಸಮಸ್ಯೆ ಶುರುವಾಗಿದೆ. ಇದು ಬರೀ ಮಲಪ್ರಭಾ ಹಾಗೂ ಕಾಳಿ ನದಿ ನೀರನ್ನ ಅವಲಂಬಿಸಿರುವಂತಹ ಜನರು ಮಾತ್ರ ಅಲ್ಲ, ಬರೀ ಬೋರ್ವೆಲ್ ಕೂಡ ಅವಲಂಬಿಸಿರುವಂತಹ ಜನರಿಗೂ ಕೂಡ ಸಮಸ್ಯೆ ಶುರುವಾಗಿದೆ. ಸದ್ಯ ನಲವತ್ತಾರು ಗ್ರಾಮಗಳಲ್ಲಿ ಈ ತಿಂಗಳ ಅಂತ್ಯದಲ್ಲಿ ಸಮಸ್ಯೆ ಶುರುವಾಗಿದೆ. ಜೂನ್ ಹೊತ್ತಿಗೆ ಒಟ್ಟು ನೂರ ಇಪ್ಪತ್ತೆಂಟು ಗ್ರಾಮಗಳಲ್ಲಿ ನೀರಿನ ಸಮಸ್ಯೆ ಆಗತ್ತೆ. ಖಾಸಗಿ ಬೋರ್ವೆಲ್ಗಳಿಂದ ನೀರು ಖರೀದಿಗೆ ಸೂಚನೆಯನ್ನ ಕೊಡಲಾಗಿರುವಂತಹದ್ದು. ಕೆಲವೆಡೆ ಟ್ಯಾಂಕರ್ ಮೂಲಕ ನೀರು ನೀಡಲು ಡಿಸಿ ಸೂಚನೆಯನ್ನ ಕೊಟ್ಟಿದ್ದಾರೆ. ತಹಶೀಲ್ದಾರ್ ವಿಎಗಳಿಗೆ ಜಿಲ್ಲಾಧಿಕಾರಿ ಈ ರೀತಿಯ ಸೂಚನೆಯನ್ನ ಕೊಟ್ಟಿರುವಂತಹದ್ದು. ಖಾಸಗಿ ಬೋರ್ವೆಲ್ಗಳಿಂದ ನೀರನ್ನ ಖರೀದಿಸಿ ಅಂತ ಸೂಚನೆಯನ್ನ ಕೊಟ್ಟಿದ್ದಾರೆ.
ಈಗ ನಾವು ಏನು ಸೂಚನೆ ಕೊಟ್ಟಿದ್ದೀವಿ ಅಂದರೆ, ಈಗಾಗಲೇ ನಮ್ಮ ಎಲ್ಲ ವಿ ಎಗಳು ಮತ್ತು ಪಿ ಡಿ ಒಗಳು ಹಾಗೂ ನಮ್ಮ ಆರ್ ಡಬ್ಲ್ಯೂ ಎಸ್ ಇಲಾಖೆಯವರು, ಆರ್ ಇನ್ ಅರ್ಬನ್ ಏರಿಯಾ ಇದ್ದರೆ ಅರ್ಬನ್ ವಾಟರ್ ಸಪ್ಲೈ ಅವರು, ಇವರು ಸೇರಿ ಆ ವಿಲೇಜ್ಗಳಿಗೆ ಭೇಟಿ ಮಾಡಿ ಏನು ನಮಗೆ ನೆಕ್ಸ್ಟ್ ಪ್ರಯಾರಿಟಿ ನಾವು ಏನು ಹೇಳಿದ್ವಿ, ಅಲ್ಲಿ ಸುತ್ತಮುತ್ತಲು ನಮಗೆ ಪ್ರೈವೇಟ್ ಬೋರ್ವೆಲ್ಸ್ಗಳು ಎಲ್ಲಿ ನಮಗೆ ಸಿಗ್ತಾ ಇದೆ ಅದನ್ನು ಹೈಯರ್ ಮಾಡಿ ಅಲ್ಲಿಂದ ಒಂದು ಪೈಪ್ಲೈನ್ ಹಾಕಿ ನಾವು ನೀರು ಕೊಡುವ ವ್ಯವಸ್ಥೆಯನ್ನು ನಾವು ಮಾಡೋದಕ್ಕೆ ನಾವು ಪ್ರಯಾರಿಟಿ ಕೊಟ್ಟಿದ್ದೀವಿ. ಅದು ಅಲ್ಲದೆ ಅದು ನಮಗೆ ಸುತ್ತಮುತ್ತಲೂ ಕೂಡ ನೀರು ತುಂಬ ಕಡಿಮೆ ಇದ್ದ ಒಂದು ಸಂದರ್ಭದಲ್ಲಿ ನಮಗೆ ದೂರದಿಂದ ನಮಗೆ ನೀರು ತರುವ ಬೇಕಾಗಿರುವ ಒಂದು ಸಂದರ್ಭದಲ್ಲಿ ಟ್ಯಾಂಕರ್ ಸಪ್ಲೈ ಮಾಡೋಕ್ಕೆ ಕೂಡ ನಾವು ಎಲ್ಲ ಸಿದ್ಧತೆ ಮಾಡಿಕೊಳ್ಳೋಕ್ಕೆ ಈಗಾಗಲೇ ಸೂಚನೆ.
ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಎಸ್ ಮಂಜುನಾಥ್, ಧಾರವಾಡ ಜಿಲ್ಲೆಯ ಒಟ್ಟು ನಲವತ್ತಾರು ಗ್ರಾಮಗಳಲ್ಲಿ ನೀರಿನ ಸಮಸ್ಯೆ ಎದ್ದು ಕಾಣ್ತಾ ಇದೆ. ಸದ್ಯಕ್ಕೆ ಅವರಿಗೆ ಆಲ್ಟರ್ನೇಟಿವ್ ಆಗಿ ಯಾವ ರೀತಿ ನೀರು ಸಿಗ್ತಾ ಇದೆ, ಇದಕ್ಕೆ ಸದ್ಯಕ್ಕೆ ಡಿ ಸಿ ದಿವ್ಯಾ ಪ್ರಭು ಅವರು ಯಾವ ರೀತಿ ಪ್ಲಾನ್ ಗಳನ್ನ ಮಾಡಿದ್ದಾರೆ ನೀರಿನ ಸಮಸ್ಯೆ ಆಗದಂತೆ ಅಂತ?
ಹೌದು ಧನುಷ್, ಈಗಾಗಲೇ ಅಂತಂದ್ರೆ ಬೇಸಿಗೆ ಆರಂಭಕ್ಕೂ ಮುನ್ನ ಕೂಡ ಎಲ್ಲೆಡೆ ಕೂಡ ನೀರಿನ ಹಾಹಾಕಾರ ಶುರುವಾಗಿದೆ ಅಂತ ಹೇಳ್ಬೋದು. ಅದಕ್ಕೆ ಧಾರವಾಡ ಜಿಲ್ಲೆ ಕೂಡ ಹೊರತುಪಡಿಸಿಲ್ಲ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಪ್ರಮುಖವಾಗಿ ಧಾರವಾಡ ಜಿಲ್ಲೆಯಲ್ಲಿ ಅಂತಂದ್ರೆ ನದಿ ನೀರನ್ನ ಮತ್ತು ಅಂತರ್ಜಲ ಮಟ್ಟದ ನೀರನ್ನ ಮಾತ್ರ ಅವಲಂಬನೆ ಮಾಡಿರೋದ್ರಿಂದ ಇಲ್ಲಿಯೂ ಕೂಡ ಏನಂತಂದ್ರೆ ಹಲವಾರು ಗ್ರಾಮಗಳಲ್ಲಿ ನೀರಿನ ಸಮಸ್ಯೆ ಈಗ ಕೂಡ ಎದುರಾಗಿದೆ ಅಂತಾನೆ ಹೇಳ್ಬೋದು. ಏನಂತಂದ್ರೆ ಪ್ರಮುಖವಾಗಿ ದಾ ಹುಬ್ಬಳ್ಳಿ, ಧಾರವಾಡ ಮತ್ತು ನವಲಗುಂದ ತಾಲೂಕಿನ ಆ ತಾಲೂಕಿನಲ್ಲಿ ಮಲಪ್ರಭಾ ನದಿಯ ನೀರನ್ನ ಬಳಕೆ ಮಾಡ್ತಾರೆ. ಜೊತೆಗೆ ಏನಂತಂದ್ರೆ ಅಳ್ನಾವರ ಪಟ್ಟಣ ಮತ್ತು ಅಳ್ನಾವರ ತಾಲೂಕಿನ ಕೆಲವು ಗ್ರಾಮಗಳಲ್ಲಿ ಕಾಳಿ ನದಿಯ ನೀರನ್ನ ಬಳಕೆ ಮಾಡಿಕೊಂಡ್ರೆ ಇನ್ನುಳಿದಂತ ಧಾರವಾಡ ಜಿಲ್ಲೆಯ ನೂರಾರು ಗ್ರಾಮಗಳಿಗೆ ಅಂತರ್ಜಲದ ನೀರನ್ನ ಬಳಕೆ ಮಾಡಲಾಗುತ್ತೆ. ಆದ್ರೆ ಹಿಂಗಾರು ಮತ್ತು ಮುಂಗಾರು ಮಳೆರಾಯನ ಕೊರತೆಯಿಂದ ಅಂತರ್ಜಲ ಮಟ್ಟ ಕೂಡ ಇವತ್ತು ಕುಸಿದಿರೋದ್ರಿಂದ ಇಲ್ಲಿಯ ಗ್ರಾಮಗಳಲ್ಲಿ ಕೂಡ ಏನಂತಂದ್ರೆ ನೀರು ಕುಡಿಯೋ ನೀರಿನ ಸಮಸ್ಯೆ ಎದುರಾಗುವಂತ ಸಂದರ್ಭ ಈಗ ಎದುರಾಗಿದೆ ಅಂತ ಹೇಳ್ಬೋದು. ಈ ಫೆಬ್ರವರಿ ಕೊನೆಯ ವಾರ, ತಿಂಗಳ ಕೊನೆಯ ವಾರದಲ್ಲಿ ಅಷ್ಟೊತ್ತಿಗೆ ನಲವತ್ತಾರು ಗ್ರಾಮಗಳಲ್ಲಿ ಏನಂತಂದ್ರೆ ನೀರಿನ ಕುಡಿಯೋ ನೀರಿನಾಗಿ ನಲವತ್ತಾರು ಗ್ರಾಮಗಳಲ್ಲಿ ಸಮಸ್ಯೆ ಎದುರಾಗುವಂತಹ ಸಂದರ್ಭ ಇರೋದ್ರಿಂದ, ಜೊತೆಗೆ ಏನಂತಂದ್ರೆ ಜೂನ್ ಅಂತ್ಯದ ಒಳಗೆ ನೂರ ಇಪ್ಪತ್ತೆಂಟು ಗ್ರಾಮಗಳಲ್ಲೂ ಕೂಡ ಕುಡಿಯೋ ನೀರಿನ ಸಮಸ್ಯೆ ಎದುರಾಗೋದ್ರಿಂದ ಜಿಲ್ಲಾಧಿಕಾರಿ ಆದಂತಹ ದಿವ್ಯಾ ಪ್ರಭು ಅವರು ಕೂಡ ಖಡಕ್ ಆಗಿ ಸೂಚನೆಯನ್ನ ನೀಡಿದ್ದಾರೆ. ಯಾವುದೇ ಗ್ರಾಮದ ಜನರಿಗೆ ಕುಡಿಯುವ ನೀರಿನ ಸಮಸ್ಯೆ ಎದುರಾಗದಂತೆ ಪ್ರತಿಯೊಬ್ಬರು ಕೂಡ ಕ್ರಮ ಜರುಗಿಸಬೇಕು. ತಹಸೀಲ್ದಾರ್ ಸ್ಥಳಕ್ಕೆ ಭೇಟಿ ನೀಡಿ ಹೊಸ ಬೋರನ್ನ ಕೊರೆಸೋದ್ರ ಜೊತೆಗೆ, ಯಾಕಂತಂದ್ರೆ ಅಂತರ್ಜಲ ಮಟ್ಟ ಕುಸಿದಿರೋದ್ರಿಂದ ಈಗ ನೂತನ ಬೋರ್ವೆಲ್ ಕೊರೆಸಿದ್ರು ನೀರು ಸಿಗೋದು ಕಷ್ಟ ಇರೋದ್ರಿಂದ ರೈತರ ಜಮೀನಿನಲ್ಲಿರುವಂತಹ ನೀರನ್ನ ಖರೀದಿ ಮಾಡಿ ಗ್ರಾಮೀಣ ಜನರಿಗೆ ಏನು pipeline ಮೂಲಕ ಕೊಡುವಂತೆ ಸೂಚನೆ ನೀಡಿದ್ದಾರೆ.
Okay,
ದಿವೇಶ್.
thank you Manjunath ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.